ಈ ಜರ್ನಿಯಲ್ಲಿ ಏನು ಮಾಡಬೇಕು ಅನ್ನೋದು ನಾನು ಕಲೀಲಿಲ್ಲ ಅಣ್ಣ, ಏನು ಮಾಡಬಾರ್ದು ಅನ್ನೋದು ಕಲಿತೆ. ಸೊ
ಸಿನಿಮಾ ರಂಗದಲ್ಲಿ ಎಲ್ಲೋ ಒಂದು ಕಡೆ ಮಾಡಬೇಕಾದದ್ದು ಮತ್ತು ಮಾಡಬಾರದ್ದು ಅನ್ನುವ ಗ್ಯಾಪ್ ತುಂಬ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಚೈಲ್ಡ್ಹುಡ್ ಅನ್ನೋದು ಯಾವ ರೀತಿ ಬೆಳಿತೀವಿ, ಯಾರ ಜೊತೆ ಬೆಳಿತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಸಾಕಷ್ಟು ದಿನಗಳು ನನ್ನ ಕಳೆದಿದ್ದು ನಮ್ಮ ಅಣ್ಣನ ಜೊತೆನೆ. ಯಾರೇ ಫಸ್ಟ್ ಟೈಮ್ ನೋಡಿ ನನ್ನ 4 ಸಿನಿಮಾ ನೋಡಿಲ್ಲ ಅಂದ್ರೂ ಫಸ್ಟ್ ಟೈಮ್ ನೋಡಿದವ್ರಿಗೆ ಓಕೆ ಇದು ಅರ್ಥ ಆಗೋವಂಥ ಸಿನಿಮಾನೇ. ಜರ್ನಿಯಲ್ಲಿ ಸಾಕಷ್ಟು ಸಿಚುಯೇಷನಲ್ಲಿ ತುಂಬ ಪಾಠಗಳು ಕಲ್ತಿದ್ದೀನಿ. ಕೆಲವು ಹೇಳ್ಕೊಬೋದು, ಕೆಲವು ಹೇಳ್ಕೊಳಕ್ಕಾಗ್ದಿರೋ ಅಂತ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. martin ಸಿನಿಮಾದ ಬಗ್ಗೆ ನಾವು ಬಹುಕಾಲದಿಂದ ಕಾದಿದ್ದೇವೆ. ಅದರಲ್ಲೂ ಟ್ರೈಲರ್ ಬಿಡುಗಡೆಯಾಗಿ ದಾಂಗುಡಿ ಇಟ್ಟ ಮೇಲೆ ಪಾಕಿಸ್ತಾನದ ಆರ್ಮಿಯವರ ಕೈಗೆ ನಮ್ಮ ದೇಶದ ಹೆಮ್ಮೆಯ ಒಬ್ಬ ಯೋಧ ಸಿಕ್ಕಿ ಹಾಕಿಕೊಳ್ತಾನೆ. ಅವನ ಎಂಟ್ರಿಯೇ ಅದ್ಭುತ. ಅದರಲ್ಲೂ ಈ ಭಾರತ ಪಾಕಿಸ್ತಾನದ ಮಧ್ಯೆ ಈ ರಾಜಕೀಯ ಮತ್ತು ಭೌಗೋಳಿಕ ವೈಷಮ್ಯದ ಮಧ್ಯೆ ಸಿನಿಮಾ ಇರಬಹುದು, ಕ್ರಿಕೆಟ್ ಇರಬಹುದು, ಯಾವುದೇ ಇದ್ದರೂ ಕೂಡ ಇಂಡಿಯಾ ಪಾಕಿಸ್ತಾನದ ಸಬ್ಜೆಕ್ಟ್ ಅಂದ ತಕ್ಷಣ ನಮಗೆ ರೋಮಾಂಚನ ಆಗತ್ತೆ, ಆಸಕ್ತಿಯ ಎಲ್ಲ ಇಂದ್ರಿಯಗಳು ತೆರೆಕೊಳ್ತವೆ. martin ಕೂಡ ಹಾಗೆ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲೂ ವಿನಯವಂತ, ಸಂಸ್ಕಾರವಂತ, ಸಿನಿಮಾಕ್ಕಾಗಿ ಜೀವವನ್ನೇ ತೇಯುವ dhruva sarja ಇದರ ನಾಯಕ. dhruva sarja ಆ ಇಡೀ ಕುಟುಂಬವೇ ಹಾಗೆ. ಹಿಂದೆ ಅವರ ಅಜ್ಜ ಬಹಳ ಅದ್ಭುತವಾದಂಥ ಒಂದು ನಟನೆ, ವ್ಯಕ್ತಿತ್ವ ಎಲ್ಲ ದೃಷ್ಟಿಯಲ್ಲೂ kannada ಚಿತ್ರರಂಗಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟವರು. ಅಜ್ಜ ಶಕ್ತಿ ಪ್ರಸಾದರಿಂದ ಮಾವ arjun ಸರ್ಜಾನವರೆಗೆ ಒಂದು ಸಂಸ್ಕಾರವಂತ ಕುಟುಂಬ ಅದು. ಹಾಗಾಗಿ ಆ ಸಂಸ್ಕಾರವಂತ ಕುಟುಂಬದ ಕುಡಿಗಳೇ ಈ ಅಣ್ಣ ತಮ್ಮ dhruva sarja, Chiranjeevi Sarja. ದೌರ್ಭಾಗ್ಯ ಚಿರಂಜೀವಿ ಸರ್ಜಾ ಅವರನ್ನು ನಾವು ವರ್ತಮಾನದಲ್ಲಿ ನೆನಪಿಸ್ಕೊಳ್ಬೋದಷ್ಟೆ. dhruva sarja ಬಹಳ ನಿರೀಕ್ಷೆಯ ಸಿನಿಮಾ ಮತ್ತು dhruva ಸರ್ಜನ ಇಡೀ ಆ ಬಾಡಿ ಲ್ಯಾಂಗ್ವೇಜೇ ಕನ್ನಡಕ್ಕೆ ಒಂದು ರೀತಿಯಲ್ಲಿ ಒಂದು ಬೆಕ್ಕಸ ಬೆರಗಾಗುವ ರೀತಿಯಲ್ಲಿ ಅದು ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ dhruva sarja ಅವರ ಸಿನಿಮಾ, ಆ ಸಿನಿಮಾದ ಒಳಗಿನ ಅನುಭವ, ಮತ್ತು ಈ ಸಿನಿಮಾವನ್ನು ಉದಯ್ ಮೆಹ್ತಾ ನಿರ್ಮಾಣ ಮಾಡಿರೋದ್ರಿಂದ ಪ್ರಚಾರಕ್ಕೂ ಮತ್ತು ಅದರ ಎಲ್ಲ ರೀತಿಯ ಒಂದು ಸಿನಿಮಾದ ನಿರ್ಮಾಣಕ್ಕೆ ಕೂಡ ಬಹಳ ದೊಡ್ಡ ವೆಚ್ಚವನ್ನು ಕೂಡ ಮಾಡಿದ್ದಾರೆ. ಬಹಳ ದೊಡ್ಡ ಸಿನಿಮಾ ಇದು. ಒಂದು ರೀತಿಯಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾದ ಕನ್ನಡದ ಒಂದು ಆ ಮಜವನ್ನು ಮತ್ತೆ ತರಲಿಕ್ಕೆ ನಮ್ಮ ಎದುರು ದಾಂಗುಡಿ ಇಡ್ತಾ ಇದೆ. ಅದರ ಪೂರ್ವಭಾವಿಯಾಗಿ ಧ್ರುವ ಸರ್ಜನನ್ನು ಬಹಳ ಆಪ್ತವಾಗಿ ಸಂದರ್ಶನ ಮಾಡಿದ್ದೇವೆ. ಅದರ ಒಂದು ಮಾತುಕತೆ ನಿಮಗೂ ಕೂಡ ಬಹಳ ಇಷ್ಟ ಆಗ್ಬೋದು ಅಂತ ನನ್ನ ನಂಬಿಕೆ. ಬನ್ನಿ ನೋಡೋಣ. ನಮಸ್ತೆ,
ನಮಸ್ಕಾರ ಅಣ್ಣ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಅಣ್ಣ, ಚೆನ್ನಾಗಿದ್ದೀನಿ.
ನಾವು ತುಂಬ ಕಾದೆವು. ಏನು ಈ ಕಾಯೋದಕ್ಕೆ ಕಾರಣ ಏನು? ಕಾಯಿಸ್ಬೇಕು ಅಂತಲೇ ಕಾಯಿಸಿದ್ರ ಏನು ಕತೆ?
ಚಿಚಿ, ಆ ಥರ ಇಂಟೆನ್ಷನಲ್ ಎಲ್ಲ ಏನಿಲ್ಲ.
ಹಾಂ,
ಟೈಮ್ ಆಯ್ತಣ್ಣ ಈ ಸಿನಿಮಾ ಅಂದರೆ 250 ದಿವಸ ನಾವು ಶೂಟ್ ಮಾಡಿದ್ದೀವಿ. 240+ ಡೇಸ್ ನಾವು ಶೂಟಿಂಗೇ ಮಾಡಿದ್ದೀವಿ. ಸೊ ಫೈನಲಿ 150 ಮಿನಿಟ್ಸ್, ಆಲ್ಮೋಸ್ಟ್ 2.5 ಗಂಟೆ.
ನಮಗೆ ಎಷ್ಟು ನಿಮಿಷ ತೋರಿಸ್ತೀರಿ?
ಆದರೆ ಇನ್ನೊಂದು 2-3 ನಿಮಿಷ ಕಮ್ಮಿ ಇರ್ಬೋದು.
ಈ ಒಂದು 12 ವರ್ಷದ ಜರ್ನಿ ಹೇಗಿತ್ತು ನಿಮಗೆ? ಒಂದು kannada ಚಿತ್ರರಂಗದಲ್ಲಿ ಭಾಳ ಎದುರು ಕೂತಿದ್ದೀರಿ ಅಂತಲ್ಲ, ನಿಮ್ಮ ತಂದೆಯವ್ರ ಕಾಲದಿಂದ ನಾನು ನೋಡ್ತಾ ಬಂದಿದ್ದೇನೆ ನಿಮ್ಮ ಇಡೀ ಕುಟುಂಬನ. ಮಾಡಿದ್ದು ಸಿನಿಮಾ ನೀವು 4, ಇದು 5ನೇದು.
ಐದನೇದು. ಹಾಂ.
ನಡೆದದ್ದು 10ರಿಂದ 12 ವರ್ಷ. ಆದರೆ ಇಡೀ ಇಂಡಸ್ಟ್ರಿಯಲ್ಲಿ ಈಗ ಒಂದು ಸ್ಟಾರ್ ವ್ಯಾಲ್ಯೂ ಅಂತೇನು ನಾವು ಕರಿತೇವೆ, ಅದನ್ನು ಒಂದು ರೀತಿಯಲ್ಲಿ ಇಷ್ಟು ಸಣ್ಣ ವಯಸ್ಸಲ್ಲಿ ಸಣ್ಣ ಗ್ಯಾಪಲ್ಲಿ ನೀವು ಅದನ್ನು ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದೀರಿ. ಹಾಗಾಗಿ ಆ ಜರ್ನಿ ಹೇಗಿತ್ತು ನಿಮಗೆ?
ಈ ಜರ್ನಿಯಲ್ಲಿ ಏನು ಮಾಡಬೇಕು ಅನ್ನೋದು ನಾನು ಕಲೀಲಿಲ್ಲ ಅಣ್ಣ, ಏನು ಮಾಡಬಾರ್ದು ಅನ್ನೋದು ಕಲಿತೆ. ಸೇ ಫಾರ್ ಎಕ್ಸಾಂಪಲ್, ನಾವು ಎಲ್ರಿಗೂ ಮರ್ಯಾದೆ ಕೊಡಬೇಕು, ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ, ಎಲ್ರಿಗೂ ಮರ್ಯಾದೆ ಕೊಡಬೇಕು. ನಾವು ಎಥಿಕ್ಸ್ನ ಮರಿಬಾರ್ದು, ನಮ್ಮ ರೂಟ್ಸ್ನ ಮರಿಬಾರ್ದು. ಮತ್ತು ನಿಮಗೆ ಅಂತ ಟೈಮ್ ಕೊಟ್ಟು ನಿಮಗೆ ಅಂತ ಟೈಮ್ ಕೊಡೋರಿಗೆ ನೀವು ವ್ಯಾಲ್ಯೂ ಮಾಡಬೇಕು ಅನ್ನೋದು ಇಷ್ಟೇ ನಾನು ಫಾಲೋ ಮಾಡಿದ್ದು. ಸೊ
ಸಿನಿಮಾ ರಂಗದಲ್ಲಿ ಎಲ್ಲೋ ಒಂದು ಕಡೆ ಮಾಡಬೇಕಾದದ್ದು ಮತ್ತು ಮಾಡಬಾರದ್ದು ಅನ್ನುವ ಗ್ಯಾಪ್ ತುಂಬ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಲ್ಲ.
ಮಾಡಬೇಕು ಅಂತ ಹೋದರೆ ಅದು ಕಲಿಯೋದು ಸಾಗರದಷ್ಟಿದೆ. ಏನು ಮಾಡಬೇಕು ಅಂದರೆ ತಲೆಗೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಸೊ ಅದನ್ನೆಲ್ಲ ಬಿಟ್ಟು ಏನು ಮಾಡಬಾರ್ದು ಅಂದರೆ ಕೆಲವು ಪ್ರಿನ್ಸಿಪಲ್ಸ್ ಇದೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು.
ಯಾವುದು ಆ ದಿಕ್ಕಿನಲ್ಲಿ ನಿಮಗೆ ಯಾರು ಮಾವನೋ ಅಜ್ಜನೋ ಯಾರು ಆದರ್ಶ?
ಏನು ಮಾಡಬಾರ್ದು ಅಂತನಾ?
ಅಥವಾ ಸಿನಿಮಾದಲ್ಲಿ ಬಂದ ಮೇಲೆ ಒಬ್ಬ ನಾಯಕ ನಟನ ನಡವಳಿಕೆ ಹೇಗಿರಬೇಕು, ಅವನ ಸ್ವಭಾವ ಹೇಗಿರಬೇಕು, ಅವನು ಯಾವ ರೀತಿ ವರ್ತಿಸಬೇಕು?
ಅಲ್ಲಣ್ಣ, ನಮ್ಮ ಹಿರಿಕರು ಇವಾಗ ಮಾಡಿದಾರಲ್ಲ, ಇವಾಗ ಅಣ್ಣವ್ರನ್ನೇ ನೋಡ್ರಿ, ಎಲ್ಲ ಆಲ್ ಸೀನಿಯರ್ ಆ್ಯಕ್ಟರ್ಸ್. ಸೊ ಅವ್ರು ಮಾಡಿದಂಥ ಸಿನಿಮಾಗಳು ನಾವುಗಳು ಇನ್ನೂ ಮಾಡೋದು ತುಂಬಾ ಇದೆ. ನಾವು we are trying to follow their footsteps ಅಷ್ಟೇ. ಅವ್ರನ್ನ ಫಾಲೋ ಮಾಡಿದ್ರೆ ಸಾಕು, ಅವರುಗಳೇ ಎಲ್ಲ ಮಾಡಿಬಿಟ್ಟಿದ್ದಾರೆ, ಎಲ್ಲ ಜನರು ಟಚ್ ಮಾಡಿಬಿಟ್ಟಿದ್ದಾರೆ. ಸೊ ಮತ್ತು ಅವರಲ್ಲಿ ಇದ್ದಂಥ ಪ್ರಿನ್ಸಿಪಲ್ಸ್ನ ನಾವು ಅಳವಡಿಸ್ಕೊಬೇಕು ಅನ್ನೋದು ಒಂದಷ್ಟೇ.
ಧ್ರುವ ಎಲ್ಲೋ ಒಂದು ಕಡೆ ಇಂಟ್ರೋವರ್ಟ್ ಅಂತ ಅನಿಸ್ತದೆ ನಮಗೆಲ್ಲ, ಯಾಕೆ ಅದು?
ಇನ್ಬಿಲ್ಟ್ ಒಂಚೂರು ಇಂಟ್ರೋವರ್ಟೆ. ಅಂಟಿಲ್ ಅನ್ಲೆಸ್ ನನಗೆ ಸ್ವಲ್ಪ ಸ್ನೇಹಿತರಿದ್ರು, ಸ್ಮಾಲ್ ಗ್ರೂಪ್ ಆಫ್ ಫ್ರೆಂಡ್ಸ್ ಇದ್ದಾರೆ, ಸ್ಕೂಲ್ ಫ್ರೆಂಡ್ಸು. ಸೊ ಅವ್ರ ಜೊತೆ ಬಿಟ್ಟರೆ ಇನ್ನೆಲ್ಲರ ಜೊತೆನೂ ಎಷ್ಟು ಬೇಕೋ ಅಷ್ಟೇ. ಆ ಥರ ಇರಬೇಕು, ಈ ಥರ ಇರಬೇಕು ಅಂತಲ್ಲ, it is natural.
ಬಹುಶಃ ಅಣ್ಣ ಬಹಳ ಒಳ್ಳೆಯ ಗೆಳೆಯ ಆಗಿದ್ದ ಕಾಣುತ್ತೆ ಅಲ್ವಾ?
ಅಣ್ಣ ಅಫ್ಕೋರ್ಸ್ ಅಲ್ಲ, ಎಲ್ರಿಗೂ ಗೊತ್ತಿರೋ ವಿಚಾರನೇ. ನಾನು ಬೋರ್ಡಿಂಗಲ್ಲಿದ್ದಾಗ ನಮ್ಮ ತಂದೆ ತಾಯಿ ಜೊತೆನೂ ನಾನು ಅಷ್ಟೇ ಟೈಮ್ ಸ್ಪೆಂಡ್ ಮಾಡಿಲ್ಲ. ನನ್ನ ಚೈಲ್ಡ್ಹುಡ್ ಅನ್ನೋದು ಯಾವ ರೀತಿ ಬೆಳಿತೀವಿ, ಹೇಗೆ ಯಾರ ಜೊತೆ ಬೆಳಿತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾನು ಸಾಕಷ್ಟು ದಿನಗಳು ನನ್ನ ಚಿಕ್ಕವನಲ್ಲಿ ಇದ್ದಾಗ ಕಳೆದಿದ್ದು ನಮ್ಮ ಅಣ್ಣನ ಜೊತೆನೆ. So that is a major impact. Latest
ಅಣ್ಣ ಇಲ್ಲದೇ ಇದ್ದ ಕಾರಣಕ್ಕಾಗಿ ಈ ಸಿನಿಮಾ ಲೇಟ್ ಆಯಿತಾ ಹೇಗೆ?
ಇಲ್ಲ, ಅಣ್ಣ ಎಲ್ಲೂ ಹೋಗಿದ್ದಾನೆ ಅಂತ ಅಲ್ಲ, ಎಲ್ಲ ಊರಿಗೆ ಹೋಗಿದ್ದಾನೆ, ಬರ್ತಾನಣ್ಣ.
ಈ ಸಿನಿಮಾ ನಿಜವಾದ ಒಂದು ಗ್ಲೋಬಲ್ ಸಿನಿಮಾ ಅಂತ ಅನ್ನಿಸ್ತಾ ಇದೆ.
ಹೌದು, ಏನಕ್ಕೆ ಅಂದರೆ
ಮತ್ತು 22 ದೇಶಗಳಿಂದ ಮೊದಲ ಬಾರಿಗೆ, ಬಹುಶಃ ಕನ್ನಡದ ಒಂದು 85-90 ವರ್ಷಗಳಲ್ಲಿ ಯಾರೂ ಮಾಡದಿದ್ದ ಸಾಹಸ ಅದು, ಒಂದು ಪ್ರೆಸ್ ಮೀಟು. ಪ್ರೆಸ್ ಮೀಟ್ ಅನ್ನೋದು ಕೇವಲ ಒಂದು ಸಾಂಕೇತಿಕ ಅಂತ ಭಾವಿಸಿದರೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಒಂದು ಇತಿಹಾಸದ ಮೈಲಿಗಲ್ಲದು. ಆ ಪ್ರೆಸ್ ಮೀಟು ನಿಮ್ಮ ಸಿನಿಮಾಕ್ಕೆ ಎಷ್ಟರ ಮಟ್ಟಿಗೆ ಪೂರಕ ಆಗ್ಬೋದು ಅಥವಾ ಲಾಭ ಆಗ್ಬೋದು?
ಹೊಸ ಪ್ರಯತ್ನ ಅನ್ನೋದೊಂದು ನಂಬಿದ್ದೀವಿ. ಆ್ಯಂಡ್ ಆಲ್ಸೋ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಒಂದು ಚಿಕ್ಕ ಡ್ರಾಮಾ ಇದೆ. ಆ ಡ್ರಾಮಾನ ನಾವು ಎಷ್ಟು ವೈಭೀಕರಣ ಮಾಡಿದ್ದೀವಿ ಅಂದರೆ ನಾವು ಯಾವ ರೀತಿ ಸ್ಟೋರಿ ಹೇಳಿದ್ದೀವಿ, ಯಾವ ರೀತಿ ನರೇಟ್ ಮಾಡಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಇವಾಗ ಈ ಕತೆ ಬಂದು ಫೋರ್ತ್ ಬ್ಲಾಕಿಂದ JP ನಗರ್ಗೆ ಹೋಗೋದು ಒಂದು ಕತೆ ಅಂದರೆ ಅದ್ರ ಮಧ್ಯದಲ್ಲಿ ಯಾವ ರೀತಿ ಹೋಗ್ತಾನೆ, ಅಲ್ಲಿ ಮಧ್ಯದಲ್ಲಿ ಏನಾಗುತ್ತೆ, that is screenplay. So bottom line ಏನು, ಇಲ್ಲಿಂದ ಅಲ್ಲಿಗೆ ಹೋಗೋದು. ಸೊ ಅದನ್ನು ನಾವು ಯಾವ ರೀತಿ ಹೇಳಿದ್ದೀವಿ ಅಂದರೆ ಸ್ಕ್ರೀನ್ ಪ್ಲೇ ಮೂಲಕ ಯಾವ ರೀತಿ ಹೇಳಿದ್ದೀವಿ. ಸ್ಕ್ರೀನ್ ಪ್ಲೇ ತುಂಬ ಡಿಫ್ರೆಂಟ್ ಆಗಿದೆ, ಟೈಮ್ ಲೈನ್ನ ಫಾಲೋ ಮಾಡಬೇಕು. ಸೊ ಸ್ಕ್ರೀನ್ ಪ್ಲೇ ಇದು ಅಂತ. International press meet of course ನಮಗೆ ಇಲ್ಲಿ ಮುಂಬೈಲೆಲ್ಲ ಹೋದಾಗ ಬಂದಿದ್ದ ತಕ್ಷಣ ಏನು ಪ್ಯಾನ್ ಇಂಡಿಯಾ ಪ್ರೆಸ್ ಮೀಟಾ ಅಂತ ಹೇಳೋರು. ಸೊ ಅದಕ್ಕಿಂತ ಒಂದು ಬೆಂಚ್ ಮಾರ್ಕ್ ಅನ್ನೋದಿದೆ, ಅದನ್ನು ಬ್ರೇಕ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು, ಒಂದು ಪ್ರಯತ್ನ ಅನ್ನೋದು ಒಂದಿರಬೇಕಲ್ಲಣ್ಣ. ಅದು ಕೇಳಿದಾಗ ಓಕೆ, ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ನಮ್ಮಲ್ಲಿ ಯಾರು ಮಾಡಿಲ್ಲ, ಇಂಡಿಯಾದಲ್ಲೇ ಯಾರು ಮಾಡಿಲ್ಲ ಅಂದಾಗ ನಮ್ಮ ಕನ್ನಡದವ್ರು ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಮುಂಬೈಲಿ ಹೋಗಿ ಮಾಡಿದ್ದಿದ್ದು. ಇನ್ಫ್ಯಾಕ್ಟ್ ಮುಂಬೈಯಲ್ಲೂ ನಮ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ಅವರೇ they were all dumbstruck, okay ಇದು ಸಖತ್ತಾಗಿ ಮಾಡಿದ್ದೀರಾ ಅಂತ.
ಮತ್ತು ಒಂದು ಅಪ್ರಿಸಿಯೇಷನ್ಗೋಸ್ಕರ ಮಾಡಿಲ್ಲ, ಒಂದು ಪ್ರಯತ್ನಕ್ಕೋಸ್ಕರ ಮಾಡಿದ್ದು. ನಾವು ಅಂದ್ಕೊಂಡಿದ್ದು ಒಂದು 27 ಜನ ಬರ್ತಾರೆ ಅಂತ, 32 33 ಜನ ಬಂದರು. ಸೊ ಅಷ್ಟು ಜನನೂ ಪ್ರಶ್ನೆ ಕೇಳಿದ್ರು. ಸೊ ಫೈನಲಿ ಮಾಡಿದ್ವಿ, ಚೆನ್ನಾಗಾಯಿತು. ಇವಾಗ ಔಟ್ರೇಟೆಲ್ಲ ಕೇಳ್ತಾಯಿದ್ರು, ಓವರ್ಸೀಸೆಲ್ಲ ಈಗ ಎನ್ಕ್ವೈರಿ ಸ್ಟಾರ್ಟ್ ಆಗ್ತಾಯಿದೆ. ಓಕೆ, ರೀಚ್ ಆಗಿದೆ ಅನ್ನೋ ಒಂದು ಫೀಲ್. ಯಾಕೆಂದರೆ ಇವಾಗ ಬಿಸ್ನೆಸ್ they started asking ಅಣ್ಣ. ಸೊ ಒಂದೆಲ್ಲೋ
ಈ ಸಮಯ ಗ್ಲೋಬಲ್ಲಿ ಅಂದರೆ ಎಲ್ಲೆಲ್ಲೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾರೆ?
ಇಲ್ಲ ಅಣ್ಣ, ಅದ್ರದ್ದು ಲಿಸ್ಟ್ ಇನ್ನೇನು ಕೊಟ್ಬಿಡ್ತೀವಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ. ಅಥೆಂಟಿಕ್ಕಾಗಿ ಅದೇ ಅದೇ ಜಾಗ ಅಂತ ಹೇಳಿದ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ಕನ್ನಡಿಗರು ಎಲ್ಲ ಕಡೆ ಇರ್ತಾರೆ, ನಮ್ಮೂರಲ್ಲಿ ಬರ್ತಾರೆ ಬರುತ್ತೆ ಅಂತ ಅಂದ್ಕೊಂಡ್ರು let us not disappoint them. ಒಂದು ಲಿಸ್ಟ್ ರೆಡಿ ಆಗಿದ ತಕ್ಷಣ ಇಮ್ಮಿಡಿಯೇಟಾಗಿ will announce.
ಈ ಹೊತ್ತಿನಲ್ಲಿ kannada ಚಿತ್ರರಂಗ ಒಂದು ಹಂತವನ್ನು KGFನಿಂದ, ಚಾರ್ಲಿಯಿಂದ, ಹಾಸ್ಟೆಲ್ ಹುಡುಗರವರೆಗೆ, ಕಾಟೇರದವರೆಗೆ ಒಂದು ಹಂತವನ್ನು ಕಂಡು ಅದರ ನಂತರ ಇನ್ನೊಂದು ಬಹಳ ದೊಡ್ಡ ಬರವನ್ನು ಕಾಣ್ತಾ ಇದ್ದೇವೆ. ಅದನ್ನು ಇಡೀಯದಾಗಿ ನೀಗಿಸ್ತದೆ martin ಅಂತ ಭಾವಿಸಿದೆ. ನಿಮಗೇನು ಅನ್ನಿಸ್ತದೆ?
ಇಲ್ಲಣ್ಣ, cinema is bigger than everything, every situation. ನೀವು ಯಾವುದೇ ಸಿನಿಮಾ ತೊಗೊಳ್ಳಿ, ಅದನ್ನು ನೀಗಿಸುತ್ತೆ ಅದಲ್ಲ ನಮ್ಮ ಉದ್ದೇಶ. ಕರೆಕ್ಟಾಗಿ ಸಿನಿಮಾ ಮಾಡಬೇಕು, ಅದು ನಮ್ಮನ್ನ ಡ್ರೈವ್ ಮಾಡುತ್ತೆ ಅನ್ನೋದೇ ಉದ್ದೇಶ. ಸಿನಿಮಾ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡಿದ್ದೀವಿ, ಸಿನಿಮಾ ಕರ್ಕೊಂಡು ಹೋಗೋದಣ್ಣ.
ಈಗ ಕಂಟೆಂಟ್ ಓರಿಯೆಂಟೆಡ್ ಕಂಟೆಂಟ್ ಓರಿಯೆಂಟೆಡ್ ಅಂತ ಒಂದು ಮಾತು ಬರ್ತಾ ಇದೆ. ಮಂಜುಮೇಲ್ ಬಾಯ್ಸು ಇತ್ಯಾದಿ ಎಲ್ಲ ಬಂದ ಮೇಲೆ ಕನ್ನಡದಲ್ಲಿ ಕೂಡ ಅಂಥ ಪ್ರಯತ್ನಗಳು ಹೊಸ ಹುಡುಗರಿಂದ ಆಗ್ತಾ ಇದೆ. ಅದ್ಧೂರಿಯಿಂದ ನಿಮ್ಮ ಜೊತೆ ಆರಂಭ ಆದದ್ದು ಅದು ಇಲ್ಲಿಗೆ ಬಂದು ನಿಂತಿದೆ. ಅರ್ಜುನ್ ಮತ್ತು ನಿಮ್ಮದು. arjun sarja ಇದಕ್ಕೆ ಕಥೆ ಬರೆದಿದ್ದಾರೆ. arjun sarja ಅವರ ಕಥೆ ಆಗಿರೋದ್ರಿಂದಲೇ ನಮ್ಮಂಥವರಿಗೂ ಒಂದು ದೊಡ್ಡ ಭರವಸೆ ಇದು. ಯಾಕೆಂದರೆ ಅವರು ಹತ್ತಾರು ವರ್ಷಗಳು, ಹತ್ತಾರು ಕಾಲದಿಂದ ಸಿನಿಮಾವನ್ನು, ಭಾಷೆಯನ್ನು, ಭಾಷೆಯ ಆಚೆಯ ಗಡಿಗಳನ್ನು ನೋಡಿದವರು. ಬಹುಶಃ ಇದು ಕನ್ನಡದಷ್ಟೇ ಕಥೆ ಆಗಿರಲಿಕ್ಕಿಲ್ಲ, ಇದು ಒಂದು ಗ್ಲೋಬಲನ್ನು ಮುಟ್ಟುವಂಥ ಒಂದು ಕಥೆ ಆಗಿರ್ಬೋದು. ಅದರಲ್ಲೂ ಇವತ್ತು ಬಾಂಗ್ಲಾದೇಶದ ಮತ್ತು ಅದರ ಹಿಂದೆ ಪಾಕಿಸ್ತಾನದ ISI ಇದೆಲ್ಲ ಒಂದು ಇರೋದ್ರಿಂದ ಬಹುಶಃ ಇದು ಹೆಚ್ಚು ಸಕಾಲ ಅಂತ ಅನ್ನಿಸ್ತದೆ martin ಸಿನಿಮಾಕ್ಕೆ ಭಾವನಾತ್ಮಕವಾಗಿ. ನಿಮಗೆ ಅದರ ಒಳಗೆ ಕೆಲಸ ಮಾಡಿದವರಿಗೆ ಏನು ಅನ್ನಿಸ್ತದೆ?
ಕತೆ ಬಂದು ಯೂನಿವರ್ಸಲ್ ಥಾಟ್, ಎಲ್ಲರಿಗೂ ಕನೆಕ್ಟ್ ಆಗುವಂಥದ್ದು ಒಂದು ಕತೆ. ಇವಾಗ ನಾವು ಏನು ನವರಸ ಅಂತ ಹೇಳ್ತೀವಿ, ಎಲ್ಲ ಭಾವನೂ ಇರೋವಂಥ ಒಂದು ಸಿನಿಮಾ, ಎಲ್ಲ ಎಕ್ಸ್ಪ್ರೆಷನ್ಸು ಇರುತ್ತೆ, ನಿಮಗೆ ಎಮೋಷನ್ಸ್ ಇರುತ್ತೆ, ಆ್ಯಕ್ಷನ್ಸ್ ಇರುತ್ತೆ. ನಿಮಗೆ ಕತೆ ಅನ್ನೋ ವಿಚಾರದಲ್ಲಿ ಅಂಕಲ್, ನೀವು ಹೇಳ್ದಂಗೆ ಅಂಕಲ್ arjun sarja ಅವರು ಕತೆ ಮಾಡಿದ್ದಾರೆ ಅಂದಾಗ ಪೇಟ್ರಿಯಾಟಿಕ್ ಅನ್ನೋದು ಒಂದು ಎಳೆ ಇದ್ದೇ ಇರುತ್ತೆ. ಹಂಗಂತ ನಾನು ಈ ಸಿನಿಮಾದಲ್ಲಿ ನಾನೇನು ಸೈನಿಕ ಅಲ್ಲ ಅಥವಾ ಯಾವುದೋ ವಾರ್ ಝೋನ್ಗೆಲ್ಲ ಹೋಗಿ ಆ ಥರ ಎಲ್ಲ ಇಲ್ಲ. ಬಟ್ ಪೋಟ್ರೆ ಮಾಡ್ತಾ ಇರೋದೇ ಬೇರೆ ಥರ ಇದೆ, ಬಟ್ ಟ್ರೈಲರಲ್ಲಿ ನೋಡಿ ಓ ಇದ್ಯಾವುದೋ ಇಂಡಿಯಾ ಪಾಕಿಸ್ತಾನ್ ಕತೆ ಅಂತ ಅನ್ಕೊತಾರೆ.
ಅಂತ ಅದು ಭಾವಿಸುವಷ್ಟು ಅಥವಾ ಭ್ರಮಿಸುವಷ್ಟು ನಮ್ಮನ್ನು ಅದು ಮುಂದೆ ಮಾಡಿದೆ.
<laughs> ಬಟ್ ಒಂದು ಪ್ಲಾಟ್ ಇದೆ. ಬಟ್ ನಾನು ಸೈನಿಕ ಅಲ್ಲ, ನಾನು ಯಾವುದೇ ವಾರ್ ಥರದ ಈ ಸಿನಿಮಾಲಿಲ್ಲ. Action, but other side action ಅಂತೂ ಡೆಫಿನೆಟ್ಲಿ ಇದೆ. ಕತೆ ಅಂತ ಬಂದಾಗ ಒಂಚೂರು ಪೇಟ್ರಿಯಾಟಿಕ್ ಅನ್ನೋದು ಒಂಚೂರು ಒಂದು ಲೈನ್ ಇದೆ. ಯಾಕೆಂದರೆ ಇಂಡಿಯನ್ ಟ್ಯಾಟೋ ಅನ್ನೋದಿದೆ, ಇಂಡಿಯಾದವನು ಪಾಕಿಸ್ತಾನಲ್ಲಿ ಹೋಗಿ ಸಿಗಾಕೊಂಡಿದ್ದಾನೆ ಯಾಕೆ ಅನ್ನೋದಿದೆ. ಅವನೇನು ಮಿಲ್ಟ್ರಿ ಅವನಲ್ಲ, ಯಾರೂ ಅಲ್ಲ. ನಾನು ಆಗಲೇ ಹೇಳ್ದಂಗೆ screenplay is the hero of this movie. Dhruva ಅಂತೂ ಅಲ್ಲ ಹೀರೋ, ಸ್ಕ್ರೀನ್ ಪ್ಲೇನೇ ಹೀರೋ. ಮತ್ತು ಯಾರೇ ಫಸ್ಟ್ ಟೈಮ್ ನೋಡಿ, ನನ್ನ 4 ಸಿನಿಮಾ ನೋಡಿಲ್ಲ ಅಂದ್ರೂ ಫಸ್ಟ್ ಟೈಮ್ ನೋಡಿದವ್ರಿಗೆ ಸಿನಿಮಾ ಹಾಕ್ಕೊಂಡು ನೋಡಿದಾಗ ಓಕೆ ಇದು ಅರ್ಥ ಆಗೋವಂಥ ಸಿನಿಮಾ, ನಾನು ಯೂನಿವರ್ಸಲ್ ಥಾಟ್ ಇರೋವಂಥ ಒಂದು ಸಿನಿಮಾ.
ಈ ಆ್ಯಕ್ಷನ್ ಪ್ರಿನ್ಸ್ ಅನ್ನೋದಕ್ಕೆ ಇದು ಪೀಕನ್ನು ಕೊಡ್ಬೋದಾ ನಮಗೆ ಆ ಮೂಡಲ್ಲಿ?
ಅಯ್ಯೋ
ಯಾಕೆಂದರೆ ನಿಮ್ಮ ಟ್ರೈಲರ್ ಹಾಗೆ ಹೇಳ್ತಾ ಇದೆ.
ಇಲ್ಲ, ಒಂದು ಎಕ್ಸ್ಟೆಂಟನ್ನು ದಾಟಿ ಹೋಗಿ ಮಾಡಿದ್ದೀವಿ ಆ್ಯಕ್ಷನ್. ನಮ್ಮ ರವಿವರ್ಮ ಮಾಸ್ಟರ್ ಆಗಿರ್ಬೋದು, ರಾಮ್ ಲಕ್ಷ್ಮಣ್ ಮಾಸ್ಟರ್ ಆಗಿರ್ಬೋದು, ಗಣೇಶ್ ಮಾಸ್ಟರ್ ಆಗಿರ್ಬೋದು, ಆಲ್ ಟಾಪ್ ಟೆಕ್ನಿಷಿಯನ್ಸ್ ಆ್ಯಕ್ಷನ್ ಮಾಡಿರೋದು. Especially climax Ravi Varma master, Ram Lakshman master ಇಬ್ಬರೂ ಸೇರಿ ಕಂಪೋಸ್ ಮಾಡಿರುವಂಥ ಫಸ್ಟ್ ಇಂಡಿಯನ್ ಫೈಟ್ ಅಂತ ಹೇಳ್ಬೋದು. ಯಾಕೆಂದರೆ ಕೆಲವು ಮಾಸ್ಟರ್ಸ್ ಎಲ್ಲ ಕ್ಲಬ್ಬಾಗಿ ಒಂದು ಫೈಟ್ ಮಾಡ್ತಾಯಿದ್ದಾರೆ ಅಂದರೆ ಅದು ದೊಡ್ಡದಾಗಿರುತ್ತೆ ಅಂತ. And they are all top technicians, technically ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅವರೆಲ್ಲರೂ ಸೇರ್ಕೊಂಡು ಮಾಡಿದ್ದಾರೆ ಅಂದಾಗ ಕ್ಲೈಮ್ಯಾಕ್ಸ್ ಅಫ್ಕೋರ್ಸ್ ನಿಮಗೆ ಚೆನ್ನಾಗಿರುತ್ತೆ ಅಂತ ಒಂದು ಫೀಲ್ ಅಣ್ಣ.
ಆ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಆ ಎಕ್ಸ್ಪೀರಿಯನ್ಸು ಅಯ್ಯಯ್ಯೋ ಇನ್ನೂ ಎಷ್ಟು ಅಂದರೆ ತುಂಬ ಸಾಕಷ್ಟು ಕಷ್ಟ ಇತ್ತು ಆನೆಸ್ಟ್ಲಿ. ಇನ್ನೂ ಎಷ್ಟು ದಿವಸ ಇನ್ನೂ ಎಷ್ಟು ಸ್ಟಂಟ್ ಮಾಡಬೇಕು, ಇನ್ನೂ ಎಷ್ಟು ಬೀಳಬೇಕು, ಈ ಥರ ಇತ್ತು. ಮತ್ತು ಸಿಕ್ಕಾಪಟ್ಟೆ ಡೇಂಜರಸ್ ಸೀಕ್ವೆನ್ಸಸ್ ಎಲ್ಲ ಇತ್ತು.
ಎಲ್ಲೆಲ್ಲೆಲ್ಲ ಮಾಡಿದ್ರಿ? ಎಲ್ಲ ಇಂಡೋರೇ ಅಥವಾ ಸೆಟ್ಟಲ್ಲೇ ಅಥವಾ?
ಇಲ್ಲ, ಎಲ್ಲ ಔಟ್ಡೋರೇ, ಫೀಲ್ಡಲ್ಲೇ ಮಾಡಿದ್ದಿದ್ದು. ಬಟ್ ಒಂಚೂರು CG ವರ್ಕೆಲ್ಲ ನಡೆಯುತ್ತೆ, ನಿಮಗೆ ಔಟ್ಪುಟ್ಟೇ ಬೇರೆ ಥರ ಇರುತ್ತೆ. ನಿಮಗೆ ಇದು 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 ಈ ಈ ಈ ಎಪಿಸೋಡೆ, ಕ್ಲೈಮ್ಯಾಕ್ಸ್ ಎಪಿಸೋಡ್ ಇದು ಬೇರೆ ಒಂಥರ ಎಪಿಕ್ಕಾಗಿ ಅಂತ ಹೇಳ್ಬೋದು, ಆ ಮೂಡಲ್ಲಿರುತ್ತೆ.
ಮಾವ ಕತೆ ಹೇಳಿದಾಗ ನಿಮಗಾದ ಫೀಲ್ ಏನು? ಅದನ್ನು ಇಡೀಯದಾಗಿ ಒಂದು ಚಿತ್ರವನ್ನು ತಂದು ಈಗ ಅದನ್ನು ಬಿಡುಗಡೆ ಮಾಡ್ತಾ ಇರುವಂಥ ಹೊತ್ತಲ್ಲಿ ನಿಮಗೆ ಆ ಎರಡು ಪಾರ್ಟು, ಒಂದು ಅವರು ಒಂದು ಸಂದರ್ಶನದ ಹೇಳಿದರು, ಏನಾದರೂ ಅವನಿಗೆ ಇಷ್ಟ ಆಗದೆ ಇದ್ದರೆ ಕಾಲ ಹತ್ರ ಬಂದು ಕೂತ್ಕೊಳ್ತಾ ಇದ್ದ, ಇದನ್ನು ಸ್ವಲ್ಪ ಹೀಗೆ ಮಾಡಿದ್ರೆ ಆಗ್ಬೋದು ಅಂತ ಹೇಳ್ತಾ ಇದ್ದ, ಒಳ್ಳೆ ಜಾಣ ಹುಡುಗ ಅವನು ಅಂತ ಹೇಳಿದರು. ಸೊ ಆ ಥರದ ಎಷ್ಟು ಬದಲಾವಣೆಗಳನ್ನು ನೀವು ಬಯಸಿದ್ರಿ?
ಅಲ್ಲ, ಒಂಚೂರು ಇರುತ್ತಲ್ಲ ಅಣ್ಣ, ಒಂದು ಕತೆ ಹೇಳ್ತಾ ಒಂಚೂರು ನಮ್ಮ ಅನ್ಸತ್ತಲ್ಲ, ನಮಗೂ ಒಂದು ಥಾಟ್ ಇದೆ, ಇಲ್ಲ ಒಂಚೂರು ಹಿಂಗೆ ಮಾಡ್ಬೋದಾ ಹಂಗೆ ಮಾಡ್ಬೋದಾ ಅಂತ ರಿಕ್ವೆಸ್ಟ್ ಮಾಡುವೆ. ಇಲ್ಲ ಕಣ ಅದೆಲ್ಲ ಅಲ್ಲಿ ಚೇಂಜ್ ಮಾಡಬೇಕು ಇಲ್ಲಿ ಚೇಂಜ್ ಮಾಡಬೇಕು ಅಂತ ಒಂಚೂರು ಒಂಚೂರು ಅಂದ್ಕೊಂಡು ರಿಕ್ವೆಸ್ಟ್ ಮಾಡ್ತಿದ್ದೆ. ಜಸ್ಟ್ ಟ್ರೀಟ್ ಆಡಿಯನ್ಸ್ ಅಷ್ಟೇ.
ಬಟ್ ಕಮರ್ಷಿಯಲ್ ಆಗುವಂಥದ್ದು ಇರುತ್ತೆ. ಎಷ್ಟೇ ಕಂಟೆಂಟ್ ಓರಿಯೆಂಟೆಡ್ ಆಗಿದ್ದರೂ the way of telling commercial ಆಗಿರುತ್ತೆ. ಚೂರು ಚೂರು ಚೇಂಜಸ್ ಇದ್ದಾಗ ಅಫ್ಕೋರ್ಸ್ ರಿಕ್ವೆಸ್ಟ್ ಮಾಡಿ ಚೂರು ಚೂರು ಚೇಂಜಸ್, ನಮ್ಮದು ಒಂದು ನಮ್ಮ ಅನಿಸಿಕೆನ ಒಂಚೂರು ಥಾಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡಿರೋಂಥ ಸಿನಿಮಾ.
ಆ ಕಥೆಯನ್ನು ಎ.ಪಿ. ಅರ್ಜುನ್ ಎಷ್ಟು ಮಟ್ಟಿಗೆ ವಿಜುವಲೈಸ್ ಮಾಡಿದರು ಅಂತ ಅನಿಸ್ತದೆ ನಿಮಗೆ?
100% ಮಾಡಿರೋದಕ್ಕೇ 250 ದಿವಸ ಶೂಟ್ ಆಗಿದೆ. ಎಲ್ಲೂ ಕಾಂಪ್ರಮೈಸ್ ಆಗದೆ ಏನು ಹೇಳಿದಾರೋ ದೊಡ್ಡ ಸ್ಕೇಲಲ್ಲಿ ಅವ್ರದ್ದು ಒಂದು ವಿಷನ್ ಇರುತ್ತೆ. ಸೊ ಸತ್ಯ ಹೆಗಡೆ ಅವರು ಬೇರೆ ಕ್ಯಾಮ್ರಾ ಹ್ಯಾಂಡಲ್ ಮಾಡಿರೋದು. ಸತ್ಯ ಹೆಗಡೆ ಅವರು ಅಂದ್ರೇ ಹಿಂಗೆ ಅಂತ ನಿಮಗೆ ಗೊತ್ತು. ಸೊ ಎಲ್ಲ ಟಾಪ್ ಟೆಕ್ನಿಷಿಯನ್ಸ್ ಸೇರ್ಕೊಂಡು ಮಾಡಿರೋದು
ಆ್ಯಕ್ಷನ್ನಲ್ಲೂ ಒಂದು ಕ್ಲಾಸಿಕ್ಕನ್ನು ತರ್ಬೋದಿದ್ದರೆ ಅದು ಸತ್ಯ ಹೆಗಡೆ ಮಾತ್ರ ತರಲಿಕ್ಕೆ ಸಾಧ್ಯ
ಅಲ್ವಾ? ಒಂಚೂರು ಫೋಕಸ್ ಒಂಚೂರು ಆಚೆ ಹೋದ್ರೂ ಒನ್ ಮೋರ್ ಅಂತಾರೆ. ನೋ ಮ್ಯಾಟರ್ ಎಷ್ಟೊತ್ತಾಗಿರಲಿ ಮತ್ತು ಯಾರೇ ಮಾಡ್ತಾ ಇರಲಿ, ಅವ್ರ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಹೀಸ್ ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅವರು. ಸೊ ಎಲ್ಲರೂ ಅವ್ರವ್ರ ಡಿಪಾರ್ಟ್ಮೆಂಟಲ್ಲಿ 100% ಕೊಟ್ಟು ಮಾಡೋ ಅಂಥವ್ರು. ಸೊ ನಾವು ಅವ್ರ ಜೊತೆ ಟ್ರಾವೆಲ್ ಆಗಿದ್ದೀವಿ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ.
ಉಳಿದ ನಿಮ್ಮ ಹೇಗೆ ಉಳಿದ ಕಲಾವಿದರು ಮತ್ತು ಅವರೊಟ್ಟಿಗಿನ ಒಂದು ಆ್ಯಕ್ಷನ್ನು ಅಥವಾ ಅವರೊಟ್ಟಿಗಿನ ಕಥಾನಕದ ಕಥೆ ಅದು ಹೇಗೆ ನಿಮಗೆ ಪೂರಕವಾಯಿತು?
ಉಳಿದಂಥ ಆ್ಯಕ್ಟರ್ಸ್ ಬಂದು ಹೀರೋಯಿನ್, ಅಫ್ಕೋರ್ಸ್ ಹೀರೋಯಿನ್ ವೈಭವಿ ಅಂತ ಅನ್ವೇಷಿಯವರು, ಅಚ್ಯುತ್ ಸರ್ ಮಾಡಿದ್ದಾರೆ, ನಿಖಿತನ್ ಧೀರ್ ಅಂತ ನಿಮಗೆ ಚೆನ್ನೈ ಎಕ್ಸ್ಪ್ರೆಸ್ಸಲ್ಲೆಲ್ಲ ಮಾಡಿದ್ದಾರೆ, ನಿಖಿತನ್ ಧೀರ್ ಅಂತ ಮಾಡಿದ್ದಾರೆ, ನವಾಬ್ ಶಾ ಅಂತ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಕಲಾವಿದರಿದ್ದಾರೆ. ಎಲ್ಲರಿಂದನೂ ಏನೋ ಒಂದು ಕಲಿಯೋದಿರುತ್ತೆ. ನಾವು ಡೈರೆಕ್ಟ್ರ್ ಹತ್ರ ಹೋಗಿ ಡಿಸ್ಕಸ್ ಮಾಡಿದಾಗ, ಬಸ್ ಹಿಂಗೆ ಹಿಂಗೆ ಬೈ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡ್ತೀವಿ ಅಂತ ಏನಾದರೂ ಡಿಸ್ಕಸ್ ಮಾಡಿದಾಗ ಕೆಲವು ಆರ್ಟಿಸ್ಟ್ಗಳು ಇನ್ಪುಟ್ ಕೊಟ್ಟಿರೋದು ಇದೆ. ನಾವು ಅದನ್ನು ಅವರಿಂದ ಕಲ್ತ್ಬಿಟ್ಟು ಓಕೆ ನಾನು ಹಿಂಗೆ ಹೇಳ್ತೀನಿ ನೀವು ಹಿಂಗೆ ಹೇಳಿ ಅಂತ ಮಾಡಿದಿರೋದು ಇದೆ, ಕ್ಯಾಂಡಿಡಾಗಿ ಶೂಟ್ ಮಾಡಿರೋದು ಇದೆ, ಮತ್ತು ಇಂಪ್ರೂವೈಸ್ ಮಾಡಿ ಬಿಟ್ಟಾಗ ಅದನ್ನು ಓಕೆ ಮಾಡಿ ಯೂಸ್ ಮಾಡಿದಂಥ ಶಾರ್ಟ್ಸು ಇದೆ. ಸೊ ಎಲ್ಲರ ಹತ್ರನೂ ಏನೋ ಒಂದು ಕಲಿಯೋದಿರುತ್ತೆ. I am really thankful to all my actors.
ಈ ಸಿನಿಮಾಕ್ಕೆ ನೀವು ಎಷ್ಟು ಮಟ್ಟಿಗೆ ತಯಾರಾದ್ರಿ, ನಿಮ್ಮ ಬಾಡಿ ಲ್ಯಾಂಗ್ವೇಜು ಅಥವಾ ಇತ್ಯಾದಿ? ಯಾಕಂದರೆ ಇಲ್ಲಿವರೆಗಿನ ನಿಮ್ಮ ಸಿನಿಮಾವನ್ನು ನೋಡಿದರೆ ಇದು ಅಲ್ಟಿಮೇಟ್ ಅಂತ ಅನಿಸ್ತದೆ.
ಒಂಚೂರು ಸೈಜ್ ಆಗಬೇಕು ಅಂತ ಹೇಳಿದ್ರು. ಎಷ್ಟೇ ವೈಟ್ ಲೆನ್ಸ್ ಹಾಕಿದ್ರೂ ನೀನು ಅದರಲ್ಲಿ ಕಾಣಿಸ್ಬೇಕು, ಎಷ್ಟು ಜನದ ಮಧ್ಯದಲ್ಲಿದ್ರೂ ನೀನು ಅದರಲ್ಲಿ ಹ್ಯೂಜಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಒಂದು ಸ್ವಲ್ಪ ಸುಮಾರು ಒಂದು 20-22 kg ತೂಕನ ಏರ್ಸ್ಕೋಬೇಕಾಗಿತ್ತು. ಸೊ ಅದಕ್ಕೆ ಅಂತ ನಾವು ಒಂಚೂರು ಕಸರತ್ತು ಮಾಡಿ ಚೆನ್ನಾಗಿ
ಎಷ್ಟರಿಂದ ಎಷ್ಟಕ್ಕೆ ಬಂದ್ರಿ ನೀವು ಆಗ?
20, 22, 23 kg size ಆದ ಅಣ್ಣ.
ಅದನ್ನು ಮತ್ತೆ ಡೌನ್ ಮಾಡಿದ್ರೆ ಆಮೇಲೆ?
ನೆಕ್ಸ್ಟ್ KDಯಲ್ಲಿ ಪ್ರೇಮ್ ಸರ್ ಒಂಚೂರು ಅದೇ ಬೇರೆ ಕತೆ. ಅದು ಹ್ಯೂಜ್ ಆಗಲ್ಲ ಇರಬಾರ್ದು, ನಮ್ಮನೆ ಹುಡುಗ ಅಂತ ಇರಬೇಕು. ಸೊ ಅದಕ್ಕೆ ಕಮ್ಮಿ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೊಂಚೂರು ಕಮ್ಮಿ ಆಯಿತು.
ಈ ಸಿನಿಮಾದ ಮೆಮೊರೇಬಲ್ ಕ್ಷಣಗಳೇನು?
Climax especially bike chase ಒಂದಿದೆ, ಮತ್ತು ಕ್ಲೈಮ್ಯಾಕ್ಸಲ್ಲೇ ಒಂದು ಚೇಸ್ ಇದೆ. ಅದು ಸ್ವಲ್ಪ ನಮಗೇನೆ ಮಾಡಬೇಕಾದ್ರೆ ರಿಸ್ಕ್ ಅಲ್ವಾ ಇದು ಅಂತ ಅನಿಸಿದ್ದು ಕ್ಲೈಮ್ಯಾಕ್ಸ್ ಚೇಸ್.
ಈಗ ಅದ್ಧೂರಿ ಇರ್ಬೋದು, ಬಹದ್ದೂರಿ ಇರ್ಬೋದು, ಪೊಗರು ಇರ್ಬೋದು, ಈ ಥರದ ಸಿನಿಮಾಗಳಲ್ಲಿ ನಿಮ್ಮದೇ ಛಾಪನ್ನು ಮೂಡಿಸ್ಕೊಬಂದ್ರಿ. Dhruva Sarja ಅಭಿನಯದ ಅಭಿವ್ಯಕ್ತಿಯ ದಾರಿಯಲ್ಲಿ ಎಲ್ಲಿ ಬಂದು ನಿಂತಿದ್ದಾನೆ ಅಂತ ನಿಮಗೆ ಇಂಟ್ಯೂಷನಲ್ಲಿ ಅನಿಸ್ತದೆ?
ಇಲ್ಲ ಅಣ್ಣ, ಆ ಫಸ್ಟ್ 4 ಸಿನಿಮಾಲಿ ವೈಬ್ರೆಂಟ್ ಕ್ಯಾರೆಕ್ಟರ್ ಆಯ್ಕೆ ಮಾಡಿದ್ವಿ. ಸೊ ತುಂಬ ಟಾಕೆಟಿವ್ ಆಗಿರ್ತಾನೆ. ನಿಮ್ಗೆ ಗೊತ್ತಲ್ಲ ಅಣ್ಣ, ವೈಬ್ರೆಂಟ್ ಕ್ಯಾರೆಕ್ಟರ್ ಅಂದರೆ ಪಟ ಪಟ ಮಾತಾಡ್ತಾನೆ, ಒಂದು ರೆಸ್ಟ್ಲೆಸ್ ಕ್ಯಾರೆಕ್ಟ್ರು, ಏನಿದ್ರೂ ನೇರವಾಗಿ ಹೇಳ್ತಾ ಇರ್ತಾನೆ. ಸೊ ಈ ಥರ ಈ ಕ್ಯಾರೆಕ್ಟ್ರ್ ಬಂದು ಡೈನಾಮಿಕ್ ಕ್ಯಾರೆಕ್ಟ್ರ್, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾನೆ, ತುಂಬ ಗಂಭೀರವಾಗಿರ್ತಾನೆ. ಕ್ಯಾರೆಕ್ಟ್ರ್ ತಕ್ಕಂಗೆ ಮಾಡಿದ್ದೀವಿ ಅಣ್ಣ. ನಾವು ನನ್ನ ಇಂಟ್ಯೂಷನ್ಸ್ ಎಲ್ಲ ನಾನು ಯಾವತ್ತೂ ಆ ಥರ ಎಲ್ಲ ಯೋಚನೆ ಮಾಡಿಲ್ಲ.
ಅಲ್ಲ, ನೀವು ಬರುವಾಗ ಒಂದು ಆರಂಭದ ಸಿನಿಮಾ ಮತ್ತು ಈ ಐದನೇ ಸಿನಿಮಾದ ಮಧ್ಯೆ ಒಂದು ಜರ್ನಿ ಇದೆಯಲ್ಲ, ಅದನ್ನು ನಾವು ನೋಡೋದು ಬೇರೆ, ನೀವು ನಿಮ್ಮನ್ನು ನೋಡ್ಕೊಳ್ಳೋದು ಬೇರೆ. ಆ ಥರ ಕೇಳಿದ್ದು ನಾನು.
ಜರ್ನಿಯಲ್ಲಿ ಸಾಕಷ್ಟು ಸಿಚುಯೇಷನಲ್ಲಿ ತುಂಬ ಪಾಠಗಳು ಕಲ್ತಿದ್ದೀನಿ. ತುಂಬ ಮೆಮೊರೀಸ್ ಇದೆ. ಕೆಲವು ಹೇಳ್ಕೊಬೋದು, ಕೆಲವು ಹೇಳ್ಕೊಳಕ್ಕಾಗದೇ ಇರೋವಂಥದ್ದು.
ಕೆಲವೊಂದು ಈಗ ಐದನೇದು ಪಂಚಮಂ ಕಾರ್ಯಸಿದ್ಧಿ, ಐದನೇ ಸಿನಿಮಾ ಒಂದು ಮೈಲಿಗಲ್ಲದು. ಈಗ ಹೇಳದೆ ಇನ್ಯಾವ ಹೇಳ್ತೀರಿ ನೀವು?
ಇಲ್ಲ, ಆಗಲಿ ಅಣ್ಣ, ಆಗಲಿ, ಎಲ್ಲ ಆಗಲಿ.
ಹಾಂ,
ಸುಮ್ಮನೆ ಅದನ್ನು ಹೇಳ್ಕೊಂಡು ಅದನ್ನು ಆ ಕನಿಕರದಿಂದ ಬಂದು ಸಿನಿಮಾ ನೋಡೋದು ಅದು ಬೇಡ ಅಣ್ಣ. ನನ್ನ ಕೆಲಸದಿಂದ ಬಂದು ಸಿನಿಮಾ ನೋಡಲಿ, ಎಲ್ಲ ಆದಮೇಲೆ ಹೇಳೋದೇ ಇದ್ದೇ ಇರುತ್ತಲ್ಲ, ಹೇಳ್ತೀನಿ.
kannada ಚಿತ್ರರಂಗದಲ್ಲಿ ಇದು ಕನಿಕರದ ಹೊಳೆ ಹರಿತಾ ಇದೆ ಈಗ.
<laughs> ಆ ಹೊಳೆಯಲ್ಲಿ ನಾನಿಲ್ಲ ಅಣ್ಣ.